ನಮಸ್ಕಾರ, ನಾನು ಸಪ್ನಾ. ಹಿಂದುತ್ವ ಪ್ರತಿಪಾದಕ ವಿ.ಡಿ. ಸಾವರ್ಕರ್ ಅವರ ಹೆಸರಿನ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಪ್ರಧಾನಿ ಮೋದಿಯವರು ಶುಕ್ರವಾರ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ದಾರೆ. ಸದ್ಯ ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಚರ್ಚೆ ಆಗ್ತಾ ಇದೆ. ಹಾಗೆಯೇ ಮೋದಿಯವರ ಈ ನಡೆಯನ್ನ congress ಪಕ್ಷ NSUI ಘಟಕ ವಿರೋಧ ಮಾಡಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಟಾಪಿಕ್ ಹೋಗೋ ಮುನ್ನ ಇನ್ನೊಂದು ವಿಚಾರ, ಅದೇನಂದ್ರೆ ನಮ್ಮ ಕರ್ನಾಟಕ ವಿಶೇಷ ಸಂಚಿಕೆ, ಕರ್ನಾಟಕ 50 ವರ್ಷಗಳ ಕುರಿತ ಅತ್ಯಂತ ಮಹತ್ವದ ಪುಸ್ತಕ, 60ಕ್ಕೂ ಹೆಚ್ಚು ಪರಿಣಿತರ ಮಹತ್ವದ ಲೇಖನಗಳು ಈ ವಿಶೇಷ ಸಂಚಿಕೆಯಲ್ಲಿದೆ. 30% ರಿಯಾಯಿತಿ ಜೊತೆಗೆ ಇಂದೇ ಈ ಪುಸ್ತಕವನ್ನ ಕಾಯ್ದಿರಿಸೋದಕ್ಕೆ 9035053818ಕ್ಕೆ ಸಂಪರ್ಕಿಸಿ. ಈಗ ಟಾಪಿಕ್ಗೆ ಬರೋಣ. ದೆಹಲಿ ವಿವಿಯ ಅಧೀನದ ಕಾಲೇಜಿಗೆ ವಿನಾಯಕ ದಾಮೋದರ savarkar ಹೆಸರನ್ನ ನಾಮಕರಣ ಮಾಡೋ ಕೇಂದ್ರ ಸರ್ಕಾರದ ನಿರ್ಧಾರವನ್ನ congress ತೀವ್ರವಾಗಿ ಖಂಡನೆ ಮಾಡಿದೆ. ಬ್ರಿಟಿಷರ ಬಳಿ ಕ್ಷಮಾಪಣೆಗೆ ಅರ್ಜಿ ಸಲ್ಲಿಸಿದವರನ್ನ ಬಿಜೆಪಿ ವೈಭವೀಕರಿಸ್ತಾ ಇದೆ ಅಂತ ದೆಹಲಿ ವಿವಿಯ ಅಧೀನದ ನಜಾಫ್ಗಢದ ಕಾಲೇಜಿಗೆ savarkar ಹೆಸರನ್ನ ಆಯ್ಕೆ ಮಾಡಿರೋದಕ್ಕೆ congress ನಾಯಕರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಈ ಕುರಿತು ರಾಜ್ಯಸಭಾ ಸಂಸದ ನಾಸೀರ್ ಹುಸೇನ್ ಮಾತನಾಡಿದ್ದು, ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಿರ್ಲಕ್ಷ್ಯ ಮಾಡಿ ಬ್ರಿಟಿಷರ ಜೊತೆಗೆ ಸಹಕರಿಸಿದವರನ್ನ ಬಿಜೆಪಿ ಸಮರ್ಥನೆ ಮಾಡ್ಕೋತಾ ಇದೆ. ಅನೇಕ ಜನರು ದೇಶಕ್ಕಾಗಿ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಬ್ರಿಟಿಷರಿಗೆ ಕ್ಷಮಾಪಣಾ ಅರ್ಜಿಗಳನ್ನ ಬರೆದು ಅವರಿಂದ ಪಿಂಚಣಿಯನ್ನ ಸ್ವೀಕರಿಸಿದವರನ್ನ ಬಿಜೆಪಿ ಸಮರ್ಥನೆ ಮಾಡ್ಕೊಳ್ತಾ ಇದೆ ಅಂತ ಹೇಳಿದ್ದಾರೆ. ಡಿಸೆಂಬರ್ 26ರಂದು ನಿಧನರಾದ congress ನಾಯಕ ಮತ್ತು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಹೊಸ ಕಾಲೇಜಿಗೆ ಇಡಬೇಕು ಅಂತ NSUI ಆಗ್ರಹ ಮಾಡಿದೆ. ಈ ಕುರಿತು NSUI ರಾಷ್ಟ್ರೀಯ ಅಧ್ಯಕ್ಷರಾದ ವರುಣ್ ಚೌಧರಿ ಅವರು ಪ್ರಧಾನಿ ಮೋದಿಗೆ ಪತ್ರವನ್ನ ಬರೆದಿದ್ದಾರೆ. ಈ ಕಾಲೇಜಿಗೆ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಇಡುವಂತೆ ಆಗ್ರಹ ಮಾಡಿದ್ದಾರೆ. ಆತ್ಮೀಯ ನರೇಂದ್ರ ಮೋದಿಜಿ, ನೀವು savarkar ಅವರ ಹೆಸರಿನಲ್ಲಿ ಕಾಲೇಜಿಗೆ ಶಿಲಾನ್ಯಾಸ ನೆರವೇರಿಸಿದಾಗ ಹೊಸ ಕಾಲೇಜಿಗೆ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಹೆಸರನ್ನ ಇಡಬೇಕು ಅಂತ NSUI ಒತ್ತಾಯಿಸುತ್ತೆ. ಅವರು ಹಲವಾರು ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿದವರು ಮತ್ತು ಕೇಂದ್ರೀಯ ವಿಶ್ವವಿದ್ಯಾಲಯಗಳ ಕಾಯ್ದೆಯನ್ನ ತಂದವರು. ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೂ ಕೂಡ ಅವರ ಹೆಸರನ್ನ ಇಡಬೇಕು ಅಂತ ವರುಣ್ ಚೌಧರಿ ಅವರು ಪತ್ರದಲ್ಲಿ ಆಗ್ರಹ ಮಾಡಿದ್ದಾರೆ. ಜಾತ್ಯತೀತತೆ ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳನ್ನು ವಿರೋಧಿಸಿದ ವಿ.ಡಿ. ಸಾವರ್ಕರ್ ಅವರ ಹೆಸರನ್ನ ಕಾಲೇಜಿಗೆ ಇಡೋದು ಶಿಕ್ಷಣದ ನೆಪದಲ್ಲಿ ವಿಭಜನೆಯನ್ನ ಉತ್ತೇಜನ ಮಾಡಿದಂತೆ ಅಂತ ಹಲವಾರು ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು savarkar ಅವರ ಬದಲಾಗಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನ ಏಕೆ ಗೌರವಿಸಬಾರದು? ಆಧುನಿಕ ಶಿಕ್ಷಣ ಸುಧಾರಣೆಗಳ ಶಿಲ್ಪಿಯಾಗಿ ಅವರು ವಿಶ್ವವಿದ್ಯಾನಿಲಯಗಳನ್ನ ಸ್ಥಾಪನೆ ಮಾಡಿದವರು, ಕೇಂದ್ರೀಯ ವಿಶ್ವವಿದ್ಯಾನಿಲಯಗಳ ಕಾಯ್ದೆಯನ್ನ ಪರಿಚಯ ಮಾಡಿದವರು, ಭಾರತದ ಭವಿಷ್ಯವನ್ನ ಸಂಕಲ್ಪದೊಂದಿಗೆ ರೂಪಿಸಿದವರು. ಒಂದು ಕೇಂದ್ರೀಯ ವಿಶ್ವವಿದ್ಯಾನಿಲಯ ಅವರ ಹೆಸರಿಗೆ ಸಮರ್ಪಿತ ಆಗ್ಬೇಕು ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.